ಶಾಸಕರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ಕಡೆ ಕಡೆ ಎರಡು ದಿವಸದಿಂದ ಟೂರ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಅಂತಿಮ ಆಗಬೇಕು ಇದು ನಮ್ಮ ಅಭ್ಯರ್ಥಿ ಯಾರು ಅಂತ. ಸೊ ಎಲ್ಲ ಕಡೆ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ, ಅಂತಿಮವಾಗಿ ನಮ್ಮ ಹೈಕಮಾಂಡಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ನಾಳೆವರೆಗೆ ಇನ್ನೂ ಸಂಗ್ರಹಣೆ ಮಾಡೋದಿದೆ, ಇನ್ನೂ ನಿಪ್ಪಾಣಿ ಇದೆ, ಹುಕ್ಕೇರಿ ಹೋಗ್ಬೇಕು, ಮಿಕ್ಕಿದೆಲ್ಲ ಮುಗಿಸ್ಯಾರ. ಇವತ್ತು ಆರು ಕಾನ್ಸ್ಟಿಟ್ಯೂನ್ಸಿ ಪ್ರವಾಸ ಮಾಡಿದೀವಿ.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಗ್ರಾಮದ ತರುಣ ಯುವಕ ಶಿವಾಜಿ ರಾವಜಿ ಘೋರ್ಪಡೆ, ವಯಸ್ಸು ಹದಿನಾರು.
ಸೊ ಮಿಕ್ಕಿದ್ ಮಾಡಿ ನಮ್ಮ ವರಿಷ್ಠರಿಗೆ ಹೇಳ್ತೇವೆ.
ಇವನು ಹುಟ್ಟಿನಿಂದಲೇ ಕಣ್ಣು ಕಾಣದೆ ತಾಯಿ ತಂದೆ ಹಾಗೂ ಪ್ರಪಂಚ ಕಾಣದ ರಾವಜಿ ಕತೆ.
ಹೇಳ್ತಾರೆ ಕಾರ್ಯಕರ್ತರುಗಳು ಇದೆ, ಪ್ರಿಯಾಂಕಾ ಅವರು ಕೂಡ ಅಂತ ಹೇಳ್ತಾರೆ.
ರಾವಜಿ ತರುಣ ಯುವಕ ಕಣ್ಣು ಕಾಣದ ಈ ಪ್ರಪಂಚದಲ್ಲಿ ಚಿಕಿತ್ಸೆಗೆ ಒಳಗಾಗಿದೆ.
ಎಲ್ಲಾ ನಮೂನಿ ಮಿಶ್ರ ಪ್ರತಿಕ್ರಿಯೆ ಇದೆ ಅಲ್ಲಿ.
ಏನಾದರೂ ಸಾಧನೆ ಮಾಡಬೇಕು ಎಂಬ ತನ್ನೊಳಗೆ ತಾನೇ ಛಲ ತುಂಬಿಕೊಂಡು ಸಂಗೀತ ಆಧರಿಸಿ ತಮ್ಮ ಮನೆಯಲ್ಲಿದ್ದ ದೂರವಾಣಿ
ಹಾ, ಎಲ್ಲ
ಲಾಸ್ಟ್ ಟೈಮ್ ಬೆಳಗಾವಿಗೆ ಲಿಂಗಾಯತ್ ಮತಗಳು ಚಿಕ್ಕೋಡಿ ಕೊಡುವಂತ
ಸಂಪರ್ಕ ರೇಡಿಯೋ ಮೂಲಕ ಗಾಯನಗಳನ್ನು ಅನುಸರಿಸಿ ಹಾಡಲು ಪ್ರಯತ್ನಿಸಿದ. ಮನೆಯಲ್ಲಿ ರೇಡಿಯೋ ಆಧರಿಸಿ ರೇಡಿಯೋ ಕೇಂದ್ರಗಳಲ್ಲಿ ಪ್ರಸಾರವಾಗುವ ಸಂಗೀತಗಳನ್ನು ಪಾಠ ಮಾಡಿ
ಇಲ್ಲ, ಇನ್ನು ಮಟ್ಟ ನಮ್ ಕಡೆ ಯಾರು ಬಂದಿಲ್ಲ ಟಿಕೆಟ್ ಕೊಡತ್ ಯಾರು ಕೇಳೇ ಇಲ್ಲ. ನಾವೇ ಚಿಂಗ್ಲಿ ಅವ್ರನ್ನ ತಯಾರು ಮಾಡ್ತಾ ಇದೀವಿ ಅಟ್ಟೆ.
ಸರ್, ಅಂದ್ರೆ ಲಕ್ಷ್ಮಣ ಸವದಿ ಯಾರು ಸರ್
ಮರಳಿ ಪ್ರಸಾರವಾಗುವ ಸಂಗೀತ ಜೊತೆಗೆ ತಾನು ಸಹ ಹಾಡಲು ಪ್ರಯತ್ನಿಸಿದ.
ಸಮರ್ಥ ಇಲ್ಲ, ಅದನ್ನು ಹೈಕಮಾಂಡ್ ಒಪ್ಬೇಕು. ನನ್ನ ಭಾಷೆನ ಕೇಳಿದ್ರೆ ನಾ ಏನ್ ಮಾಡಿನಿ, ನಾ ಅದನ್ನ ಕೇಳಿ ಹೇಳ್ಬೇಕು.
ಇದನ್ನು ಗಮನಿಸಿದ ಕೆಲವರು ಅವನ ಬಳಿ ಒಂದು ಬಂದು ಕುಳಿತು ಜಾನಪದಗಳ ಹಾಡು ಹಾಗೂ ಭಜನೆ ಪದಗಳ ಹಾಡುಗಳನ್ನು ಹಾಡಲು ಪ್ರಯತ್ನಿಸಿದರು.
ಅವ್ರ ಸಮಾಜ ಒಪ್ಬೇಕು, ಪಕ್ಷ ಒಪ್ಬೇಕು, ಪಾಪ್ಯುಲರ್ ಇರಬೇಕು, ಇದನ್ನೆಲ್ಲ ಹೇಳಿದೀನಿ ನಾನು. ಅಂತವ್ರಿದ್ರೆ ನಾವು ಕೊಡ್ಲಿಕ್ಕೆ ತಯಾರಿದೀವಿ ಅಂತ ಹೇಳಿದ್ವಿ.
ಜೊತೆಗೆ ಗ್ರಾಮದ ಶ್ರೀ ಶಂಕರಾನಂದ ಪರಮಹಂಸ ನಾಟ್ಯ ಸಂಘ ಹಾಗೂ ಭೋಜನಾ ಮಂಡಳಿಯ ಸದಸ್ಯರು ಕೂಡಿಕೊಂಡು ಮಠದಲ್ಲಿ ಭಕ್ತಿ ಭಜನಾ ಪದಗಳನ್ನು ಹಾಡಿಸಲು ಪ್ರಯತ್ನಿಸಿದರು.
ಇನ್ನು ಮಟ್ಟ ಚಿಂಗ್ಲಿ ಅವರು ಮಾತ್ರ ನಾವೇ ರೆಡಿ ಮಾಡಿದೀವಿ, ಅವ್ರೇನು ಕೇಳಿಲ್ಲ. ಚಿಂಗ್ಲಿ ಅವ್ರು ನಾವೇ ಮಾಡಿದ್ವಿ. ಇನ್ನು ಮಟ್ಟ ನಮ್ಗೆ ಯಾರೋ ಟಿಕೆಟ್ ಬೇಕಂತ ಬೇರೆ ಸಮುದಾಯದಲ್ಲಿ ಕೇಳಿಲ್ಲ.
ನಾದಸ್ವರದ ಜೊತೆಗೆ ತಾಳ ಹಿಡಿದು ವಿವಿಧ ಭಜನಾ ಪದಗಳನ್ನು ಹಾಡಲು ಪ್ರೋತ್ಸಾಹ ನೀಡುತ್ತಿದ್ದಾರೆ.
ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಕೇಳಿದೀವಿ, ಲಕ್ಷ್ಮಣ ಸವದಿ ಅವ್ರ ಮಗ್ ಕೇಳಿದೀವಿ, ಇನ್ನು ಅನೇಕ ಜನ ಕೇಳಿದೀವಿ.
ಬಡ ಕುಟುಂಬದಲ್ಲಿ ಜನಿಸಿದ ಈ ಬಾಲಕನನ್ನು ಗ್ರಾಮಸ್ಥರು ಸೇರಿಕೊಂಡು ಜೀ ಕನ್ನಡ ಸಂಗೀತ ಗಾಯನ ಸ್ಪರ್ಧೆಯಲ್ಲಿ ಹಾಡಿಸಲು ಪರಿಶ್ರಮ ಹಾಡಿಸಲು ಪರಿಶ್ರಮ ಪಡ್ತಿದ್ದಾರೆ.
ಯಾರು ಇಲ್ಲ ಅನ್ನೋದಾಗ ನಮ್ಮ ಚಿಂಗಳೆ ಅವ್ರು ತಯಾರು ಮಾಡ್ತಾ ಇದೀವಿ. ಸೊ ಅಂತಿಮವಾಗಿ ಹೈಕಮಾಂಡ್ ತಯಾರಬೇಕು.
ಜೀ ಕನ್ನಡ ವಾಹಿನಿ ಬಡವರ ಬಗ್ಗೆ ಕಾಳಜಿ ಹಾಗೂ ಅಂಧರಿಗೆ ಆಸರೆ ನೀಡುವ ಹಂಸಲೇಖ ಮಹಾನ್ ಗಾಯಕರು ಸೇರಿದಂತೆ ಸಂಗೀತ ಪಂಡಿತರು ಈ ಬಾಲಕನಿಗೆ ಗಾಡ್ ಫಾದರ್ ಆಗಿ ನಿಲ್ಲಬೇಕೆಂದು ಗ್ರಾಮಸ್ಥರು
ಈಗ ಸಮರ್ಥರು ಇಲ್ಲ ಅದಿಲ್ಲ ಸರಿಯಾದ ಪ್ರಶ್ನೆ ಅಲ್ಲ ಅದು. ಯಾಕಂದ್ರೆ ನನ್ನ ಭಾಷೆನಲ್ಲಿ ನಾಲ್ಕೈದು ಸಲ ಅದನ್ನೇ ಹೇಳಿದೆ, ಎಲ್ಲಾ ರೀತಿಯಿಂದ ಸಮರ್ಥಿದ್ರೆ ಕೊಡ್ಲಿಕ್ಕೆ ತಯಾರಿದೆ ಅಂತ ಹೇಳಿದೀವಿ.
ರಮೇಶ್ ಕಕ್ಕಿ ಅವರು ಪ್ರಯತ್ನ ಮಾಡ್ತಿದ್ದಾರೆ ಮಾಧ್ಯಮದಲ್ಲಿ.
ಪ್ರಯತ್ನಿಸುತ್ತಿದ್ದಾರೆ. ಒಮ್ಮೆ ಜೀ ಕನ್ನಡ ವಾಹಿನಿಯಲ್ಲಿ ಈ ಬಾಲಕ ಸಂಗೀತ ಹಾಡಿದರೆ ಸಾಕು ಎಂದು ಗ್ರಾಮದ ಸಂಗೀತ ಪ್ರಿಯರು ಮಾಧ್ಯಮ ಮೂಲಕ ಹಂಸಲೇಖ ಗುರುಗಳು
ನಮಗೇನು ಅಪ್ರೋಚ್ ಆಗಿಲ್ಲ, ಅವ್ರು ಯಾರು ಕೂಡ ಅವ್ರು ಯಾರು ಅಪ್ರೋಚ್ ಆಗಿಲ್ಲ. ಅದು ನಮ್ಮ ಚರ್ಚೆಯಲ್ಲಿ ವಿಷಯ ಇಲ್ಲ.
ಅವ್ರು ಬಂದ
ಅರ್ಜುನ್ ಜನ್ಯಾ, ವಿ ಪಿ ಪ್ರಕಾಶ್ ಹಾಗೂ ರಾಜೇಶ್ ಕೃಷ್ಣನ್ ಇವರಿಗೆ ಮನವಿ ಮಾಡಿಕೊಂಡ್ರು.
ಅದು ವರಿಷ್ಠರನ್ನ ತೀರ್ಮಾನ ಮಾಡ್ಬೇಕು, ನಮ್ಮ ಹಂತದಲ್ಲಿ ಆಗೋಲ್ಲ ಅದು. ಮೇಲ್ಗಡೆ ವರಿಷ್ಠರ ತೀರ್ಮಾನ ಮಾಡ್ಬೇಕು.
ಸರ್, ಬೆಳಗಾವಿ ಕ್ಷೇತ್ರದಲ್ಲಿ ತಾವು ಕೇವಲ ಕೆಲವೇ ಮತಗಳಿಂದ ಅಲ್ಲೇ ನಿಮ್ಮ ಚಾನ್ಸ್ ಇತ್ತಲ್ಲ ಸರ್?
ಹಾಗೇನಿಲ್ಲ, ಪಾರ್ಟಿ ಪಾರ್ಟಿನೇ ಇದು ನಮ್ದು. ಹಿಂದೆ ಶಂಕರಾನಂದ ಅವ್ರು ಏಳು ಸಾರಿ ಗೆದ್ದಿದ್ದಾರೆ. ಇದು ಕೂಡ ನಮ್ಮ ಕಾಂಗ್ರೆಸ್ಸಿನ ಭದ್ರ ಕೋಟೆ ರೀ. ಇಲ್ಲಿ ಏನೋ ಕಡಿಮೆನಿಲ್ಲ. ಒಂದ್ಸಲ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಗೆದ್ದಿದ್ದಾರೆ. ಸೊ ನಮ್ದು ಕೂಡ ಈ ಸಾರಿ ಐದು ಜನ ಶಾಸಕರಿದ್ದೀವಿ, ಅಲ್ಲಿ ಕೂಡ ಐದು ಜನ ಶಾಸಕರಿದ್ದೀವಿ. ಸೊ ಹೀಗಾಗಿ ಗೆಲ್ಲಿಕ್ಕೆ ಎಲ್ಲ ಅವಕಾಶ ಕೂಡ ಇಲ್ಲೂ ಇದೆ, ಪ್ರಯತ್ನ ಮಾಡ್ತೇವೆ.
ಸರ್, ಬೆಳಗಾವಿ ಲೋಕಸಭಾ ಮತಕ್ಷೇತ್ರ ಪ್ರಿಯಾಂಕಾ ಅವರನ್ನ ಸ್ಪರ್ಧೆ ಮಾಡಕ್ಕೆ ಅವಕಾಶ ಕೊಡ್ಬೋದಾಗಿತ್ತು.
ಹ್ಮ್
ಚಿಕ್ಕೋಡಿ ಮತಕ್ಷೇತ್ರವನ್ನು ಯಾಕೆ ಆಯ್ಕೆ ಮಾಡಿದ್ರು?
ಅದು ವರಿಷ್ಠರು ಇನ್ನೂ ತೀರ್ಮಾನ ಆಗಿಲ್ಲ, ಇನ್ನೂ ಇನ್ನೂ ತೀರ್ಮಾನ ಆಗಿಲ್ಲ. ಅದು ಅಂತಿಮವಾಗಿ ವರಿಷ್ಠ ತೀರ್ಮಾನ ಆಗ್ಬೇಕು. ಇನ್ನೂ ನಾವು ಅಭಿಪ್ರಾಯ ಸಂಗ್ರಹಣೆ ಮಾಡುವಲ್ಲಿ ಸುತ್ತಾಗ್ತದೆ ಹೊರತಾಗಿ ಇನ್ನೂ ಅಂತಿಮ ಆಗಿಲ್ಲ. ಆದ್ಮ್ಯಾಗೆ ಘೋಷಣೆ ಮಾಡ್ತಾರೆ.
ಸರ್, ನಿಮ್ಮ ಸರ್ಕಾರ ಬಂದ ಮೇಲೆ ಲಿಂಗಾಯತ ಸಮಾಜಕ್ಕೆ ಕೊಡುಗೆ ಕೊಡ್ತೀವಿ ಅಂತ ಬರ್ತಾರೆ. ಲಿಂಗಾಯತ ಸಮಾಜದ ಮತಗಳು ಯಾಕೆ?
ಇಲ್ಲ, ನಾವೇನು ಕೊಡ್ತೀವಿ ಅಂತ ಹೇಳಿ ಹೇಳಿಲ್ಲ. ಹ್ಮ್ ಹಿಂದಿನ ಸರ್ಕಾರ ಕೊಡ್ತೀವಿ.